ನಾ ಇವತ್ತು ಫೋನ್ ತೊಲಕ್ ಹೊಂಟೀನಿ. ಟಿಕಿ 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 ಟಿಕಿ. ಡಿಸ್ಕಸ್ ಮಾಡ್ಲತ್ತಾಳ. ಎಲ್ಲ ನೋಡ್ಲತ್ತಾರ ನಮ್ಮಪ್ಪ. Process on going. ಎದ್ರ ಸಲ? ಹಾಯ್, ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ದೀನಿ ಅಂತ ಅನ್ಕೊಂಡಿನಿ. ನಾ ಭೀ ಆರಾಮಿದ್ದೀನಿ, ಮಸ್ತ್ ಇದ್ದೀನಿ. ಸೊ ಸ್ಕೂಲಿಂದ ಬಂದ್ಮೇಲೆ ಮಲ್ಕೊಂಡಿದ್ದೆ, ಸ್ವಲ್ಪ ಮಲ್ಕೊಂಡ. ಸೊ ಇವಾಗ ಫ್ರೆಶ್ ಅಪ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಎದಕ್ಕೆ ಫ್ರೆಶ್ ಅಪ್ ಆಗಿನಿ? ಆ್ಯಕ್ಚುಲಿ ನಾ ಮಲ್ಕೊಂಡಿದ್ಮೇಲೆ ಫ್ರೆಶ್ ಅಪ್ ಮೂಡಿತ್ತು ಆತೀನಿ, ಇಲ್ಲಾಂದ್ರೆ ಇಲ್ಲ. ಸೊ ಇವಾಗ ಎದಕ್ಕಾಗಿನಿ ಅಂತ ವ್ಲಾಗ್ ಸ್ಟಾರ್ಟ್ ಮಾಡತ್ತದ. ವ್ಲಾಗ್ ಎದ್ರ ಸಲಕಂತ, ಎಲ್ಲಿಗೆ ಹೊಂಟೀವಿ, ಏನು ತಗೊಲತ್ತೀವಿ. ಆ್ಯಕ್ಚುಲಿ ಇವತ್ತು ಬಿಗ್ ಶಾಪಿಂಗ್ ಅದ ಇವತ್ತು. ಸೊ ಎದಕ್ಕಂತ ನಮ್ಮ ತಂಗಿ ಹೇಳ್ತಾಳ. ಆ್ಯಕ್ಚುಲಿ ನಮ್ಮ ತಂಗಿ ಎಷ್ಟು ದಿನ ನಿಂತು ವೇಟ್ ಮಾಡ್ಲತ್ತಿಳು ಅದು ತಗೋಬೇಕಂತ. ಸೊ ಫೈನಲಿ ಅದು ಡೇ ಬಂತು. ಹೇಳ್ಸಂದ್ರು ಏನು ಶಾಪಿಂಗ್ ಇವತ್ತು? ಹೈಟ್ ನೋಡ್ರಿ ಈಕಿಂದ ಏಟದ, ನಂಗೆ ಕೈನೇ ಹಾಕ್ಲಕ್ ಬರಲ್ಲ. ಹಾಂ.
ನಾ ಇವತ್ತು ಫೋನ್
ಏನು ಶಾಪಿಂಗ್? ಸ್ವಲ್ಪ ಎಕ್ಸೈಟ್ಮೆಂಟ್ದಾಗ ಹೇಳು.
ನಾ ಇವತ್ತು
ಫೋನ್ ತೊಲಕ್ ಹೊಂಟೀನಿ. ಟಿಕಿ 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 ಟಿಕಿ. ಎಕ್ಸೈಟ್ಮೆಂಟ್ ಅಂತ ಪೂರ್ತಿ ಡಾನ್ಸ್ ಮಾಡತ್ತಳಕಿ.
ಬಟ್ ಯಾವ ಫೋನ್ ಅಂತ ಈಗ ಹೇಳಲ್ಲ, ಯಾಕಂದ್ರೆ ಇನ್ನ ನನಗೆ ಡೌಟ್ ಅದ.
ಡೌಟ್ ಇಲ್ಲ.
ಅಲ್ಲಿ ಹೋಗೋಣ ಹೇಳ್ತೀನಿ.
ಆಕಿ ಒಂದು ಫೋನ್ ತಗೋಬೇಕಂತ ಅನ್ಕೊಂಡಾಳ. ಬಟ್ ಅಲ್ಲಿ ಹೋದ್ಮೇಲೆ ಇನ್ನ ಆಕಿನ ಮೈಂಡ್ ಭಾಳ ಚೇಂಜ್ ಆಗ್ತದ. ಯಾವಾಗ ಭೀ ಏನು ಅನ್ಕೊಂಡಿರ್ತಾ, ಅಲ್ಲಿ ಹೋದ್ಮೇಲೆ ಮತ್ತೆಲ್ಲ ಚೇಂಜ್ ಆಗ್ತದ. ಅದಕ್ಕೆ ಅಲ್ಲಿ ಹೋದ್ಮೇಲೆ ನೋಡ್ಬೇಕು ಯಾವ ಫೋನ್ ತಗೋತಾಳಂತ. ಸೊ ಎಷ್ಟು ದಿನ ನಿಂತ ವೇಟ್ ಮಾಡತ್ತೀಳಕಿ ತಗೋಬೇಕು ತಗೋಬೇಕಂತ. ಸೊ ಅದು ಫೋನ್ ಅದು ಎಷ್ಟು ವರ್ಷ ಆಯ್ತು ತೊಗೊಂಡು ಫೋನ್?
3 ಇಯರ್ಸ್.
ಈಗ ಸೊ 3 ಇಯರ್ಸ್ ಆದ್ಮೇಲೆ ಈಗ ಮತ್ತೆ ಹೊಸ ಫೋನ್ ತಗೊಲತ್ತಾಳ. So stay tuned, full video ನೋಡ್ರಿ, ಏನು ಹೆಂಗಂತ ಲಾಸ್ಟ್ ತನ ನೋಡ್ರಿ. ಸೊ ನಿಮ್ಗೆ ಗೊತ್ತಾಗ್ತದೆ ಯಾವ ಫೋನ್ ಅಂತ. ಸೊ ಹಾಗೆ ಯಾರೆಲ್ಲ ಹೊಸಬರು ಮುನ್ನ ನೋಡ್ಲತ್ತೀರಿ ನಮ್ಮ ವಿಡಿಯೋ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ವಿಡಿಯೋಸ್ ನೋಡ್ರಿ, ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್. ಸೊ ನಡ್ರಿ ಹೋಗಮ್ಮಂತ, let's go. ನಮ್ಮ ಯಾತ್ರೆ ಫಿಕ್ಸ್. ನಾವು ಎಲ್ಲಿಗಾರ ಹೊರಗೆ ಹೋಗ್ಲತ್ತೀವಿ ಅಂತಂದ್ರೆ ನಮ್ಮ ತಂಗಿ ನಮ್ಮ ಯಾತ್ರೆ ಬುಕ್ ಮಾಡ್ಯಾಳ, ಆಟೋ ಆರ್ಡರ್ ಎಲ್ಲ ಬುಕ್ ಮಾಡ್ಯಾಳ. ಆ ಸುಂದ್ರು, ಏನೈತೆ ಎಲ್ಲದ ಆನ್ the way. Papa hi ಮಾಡ್ರಿ. ಹಾಯ್.
ಓಕೆ, ಮಾರ್ಕೆಟ್ ಹೋಗಪ್ಪ.
ಹಾಯ್ ಮಾ.
ಹಾಯ್ ಊಟ.
ಎಲ್ಲಿ ಹೊಂಟೀವ್ರಿ ಹೇಳ್ರಿ.
ನಾವು ನೋಡ್ರಿ.
ನಮ್ಮ ಯೂಟ್ಯೂಬ್ ಪಾರ್ಟ್ನರ್ ಇವ್ರೆ.
ನಾವು ಮಾರ್ಕೆಟ್ ನಡೆದೇವು ನೋಡ್ರಿ. ನನ್ನ ಸಣ್ಣ ಮಗಳು ಮೊಬೈಲ್ ಬೇಕಲ್ಲಕತ್ತಾಳ. ಯಾಕಂದ್ರೆ ಅವ್ರ ಮೊಬೈಲು ಕ್ಯಾಮ್ರಾ ಕ್ಲಿಯರ್ ಇಲ್ಲ ಅಂತ ಅದ್ರ ಭಾಳ ದಿವಸ ಆಯ್ತ್ರಿ, ಮತ್ತೆ 3 ವರ್ಷ ಮೇಲೆ ಆಯ್ತು.
ಅದು ಭಾಳ ದಿನ ಬೇಯ್ತಲ್ಲ. ತಗೊಂಡು ಸೊ ಮಾರ್ಕೆಟಿಗೆ ರೀಚ್ ಆದೆವು. ಪೂರ್ವಿಕಾ ಮೊಬೈಲ್ ಸೆಂಟರಿಗೆ ಬಂದೀವಿ. ಸೊ ನಮ್ಮಲ್ಲಿ ಸಂಗೀತ ಮತ್ತು ಪೂರ್ವಿಕಾ ಎರಡು ಅದಾವ ಅಲ್ಲಿ. ಅದು ಎರಡು ಇದ್ರದಾಗ ಚಲೋ ಸಿಗ್ತಾವ ಶಾಪ್ದಾಗ.
ಇಲ್ಲಿ ನೋಡ್ರಿ, ಐಫೋನ್ ಅವ. ಇದು iPhone15, ಇದು iPhone 16. 15 ನೋಡ್ರಿ ಎಷ್ಟದ, 57,000, almost 60,000, 65. ಇದು iPhone 7, iPhone 17. ಸುಂದ್ರು, ಏನು ಡಿಸೈಡ್ ಮಾಡಿದಿ?
ಅದೊಂದು ನೋಡಿನಿ, ಪಪ್ಪ ಬರತನ ವೇಟ್ ಮಾಡಿ.
ಹಾಂ, ಸೊ ನಮ್ಮ ತಂಗಿ ಒಂದ ಅಲ್ಲಿ ನೋಡಿಟ್ಟಾಳ ಆಲ್ರೆಡಿ ಒಂದು ಐಫೋನ್. ಸೊ ಸ್ಟಾರ್ಟಿಂಗ್ ತೋರಿಸಿದ್ದೆ ಅಲ್ಲ ನಾ, ಅದು ಐಫೋನ್ ನೋಡಿಟ್ಟಾಳ ದಿಸ್ ಇದು. ಸೊ ನಮ್ಮ ಅಪ್ಪನ ಸಲಕ್ ವೇಟ್ ಮಾಡ್ಲತ್ತಾರ. ಆ್ಯಕ್ಚುಲಿ ಅವ್ರು ಆನ್ the ವೇರ, ನಾವು ಆಟೋಗೆ ಬಂದೀವಲ್ಲ, ಅವ್ರು ಬೈಕ್ ಮೇಲೆ ಬಂದಾರ, ಹೊಂಟಾರ. ಈ ಡಿಸ್ಕಸ್ ಮಾಡ್ಲತ್ತಾಳ, ಎಲ್ಲ ನೋಡ್ಲತ್ತಾರ ನಮ್ಮಪ್ಪ. ಸುಂದ್ರು, ಯಾವ ಫೋನ್ ಫೈನಲೈಸ್ ಆಯ್ತು? ಯಾವ ತಗೊಲತಿ?
iPhone 15.
So finally ಆಕಿ ಅದೇ ತಗೋಬೇಕಂತ ಡಿಸೈಡ್ ಮಾಡಿಳು. ಭಾಳ ದಿನ ಅದೇ ಸಕ್ಸಸ್. ಸೊ ಐಫೋನ್ ತಗೊಲತ್ತಾಳ. Process ongoing, waiting for the phone. So phone ಸಲಕ್ wait ಮಾಡತ್ತೀವಿ, ಪ್ರೊಸೆಸ್ ನಡ್ದದ. ಫೈನಲಿ ಬಿಲ್ ಆಯ್ತಲ್ಲ ಸುಂದ್ರು, ನಡಿ. ಫೋನ್ ಈಗ ನನ್ನ ತಂಗಿ ಫೋನ್ ಅನ್ಕವರ್ ಮಾಡ್ಲತ್ತಾಳ. ಸರಿ. ಖುಷಿ ನೋಡ್ರಿ ಆಕಿನ ಮಾರಿ ಮೇಲೆ. ಸೊ ಅಂತೂ ಇಂತೂ ಐಫೋನ್ ತೊಗೊಂಡು.
ಇದ್ರ ಮ್ಯಾಲ ಇದು ಹಾಕ್ಸಂಗೆ.
ಹೆಂಗೆ ಹಿಡಿ ಬ್ರೋ, ಒಂದು ಫೋಟೋ ತೆಗಿತೀನಿ. ಬ್ಯಾಕ್, ಹಾಂ, ಎಸ್. ಮಸ್ತ್. ಸೊ ಫೋನ್ ನಮ್ಮ ಪಪ್ಪನ ಹೆಸರ ಮೇಲೆ ತೊಗೊಂಡದಲ್ಲ, ಅದಕ್ಕಂತ ಅವ್ರದ್ದು ಏನೋ ಬಿಲ್ ಸಲಕಂತ ಫೋಟೋ ಬಿ ತಗೊಲತ್ತಾರ. ತೋರ್ಸಂದ್ರು. ವಾವ್, ಅಂದ್ರೆ ಬಿ ಐಫೋನಿಂದ ಒಂದು ಬೇರೆನೇ ನೋಡ್ರಿ ಈಗ ಕ್ಯಾಮ್ರಾ ಕ್ವಾಲಿಟಿ ಎಲ್ಲ. ಈಗ ಚಲೋ ಅದ ಅಂದ್ರೆ ಬಿ. ಇದು ಬ್ಯಾಕ್ ಕವರ್ ಚಲೋ ಅದ ಐಫೋನ್. ಸೊ ಎಷ್ಟಾಯ್ತು ಬ್ರೋ ಇದ್ರ ಪ್ರೈಸ್?
ಎಲ್ಲ ಸೇರಿ 65.
65 ಆಯ್ತು ಎಲ್ಲ ಓವರ್ ಆಲ್. ಹಾಂ, ಸ್ಕ್ರೀನ್ ಗಾರ್ಡ್, ಚಾರ್ಜರು ಎಲ್ಲ ಕಲ್ಸೆ 65 ಆಯ್ತೇನು? ತಗೋ ನಿನ್ನ ಫೋನ್, ನಿನ್ನ ಅಮಾನತ್.
ಇಲ್ಲಿ ಸ್ಕ್ರೀನ್ ಗಾರ್ಡ್ ಹಚ್ಲತ್ತಾರ. ಸೊ ಅದಕ್ಕಂತ ಮ್ಯಾಲ ಅದೆಲ್ಲ ಕ್ಲೀನ್ ಮಾಡ್ಬೇಕಲ್ಲ ಸ್ಕ್ರೀನ್, ಇಲ್ಲಾಂದ್ರೆ ಡಸ್ಟ್ ಅದು ಕುಂತಿರ್ತದ. ಎದ್ರ ಸಲಕ? ಸೊ ಏನೋ ಖುಷಿ ಕಾ ಮಾಹೋಲ್ ನಡ್ದದ್ರಿ ಆ ಕಡೆ ಸೈಡ್.
ಗ್ಲಾಸ್ ಆಗುತ್ತೆ ಅದು. ಗ್ಲಾಸಿನ ಕವರ್ ಐ. ಹಾಂ, ತಗೋದಿನ ಗ್ಲಾಸಿನ ಕವರ್ I sir. ಅದು ಕ್ಯಾಶ್ ಫೋನ್ಪೇ?
ಫೋನ್ಪೇ.
ಫೋನ್ಪೇ, ಅದು ಫೋನ್ಪೇ ಮಾಡಿ ಸರ್. 1000 ರುಪೀಸ್.
ನಾ ಮಾಡ್ತೀನಿ ಪಾಪ ಅದ್ರದ್ದು.
ನೀ ಪಪ್ಪಾಗ ಮಾಡಿ, ಪಪ್ಪ ಮಾಡ್ತಾರೆ. ಅಲ್ಲ, ಪಪ್ಪ
ನಿಮಗೆ ಹಾಕ್ತೀನಿ.
ಏ ಫ್ರೀ ಅದ ಒಯ್ದು. Buy one get one ಅದ ಐಫೋನ್. ಇಲ್ರಿ, ಎಷ್ಟು ತಿಂಗಳ ತಿಂಗಳಿಗೆ ಎಷ್ಟು ಬರ್ತದೆ? ಎಷ್ಟು ಮಹಿನಾ?
ಸೊ ಇದು ಚಾರ್ಜರ್ ಅದ. ಇದು ಫೋನಿನ ಬಾಕ್ಸ್.
ನೋಡಿ ನೋಡಿ.
ಇದು ಕೇಬಲ್ ಅಡಾಪ್ಟರ್ ಕೊಟ್ಟಿನಿ.
ಸ್ಕ್ರೀನ್ ಗಾರ್ಡ್ ಎಲ್ಲ ತೋರ್ಪತ್ತ. ಸೊ ಫೈನಲಿ ಫೋನ್ ಅದು ತೊಗೊಂಡು ಕಿಸಿಂದ ಹೊರಗೆ ಬಂದೆವು. ಆಯ್ತು, ಮುಗೀತು ನೋಡ್ರಿ. 2 ಗಂಟೆ. ಯಾವಾಗ 7:30 ಹಂಗೆ ಹಂಗೆ ಬಂದಿದ್ದೆವು. ಈಗ ಟೈಮ್ ಎಷ್ಟು ಅಂತಂದ್ರೆ ಈಗ ನೋಡ್ರಿ, 9:06 ಆಲತ್ತದ. ಇವಾಗ ಬಂದೀವಿ ಹೊರಗೆ. ಭಾಳ ಇತ್ತು ಪ್ರೊಸೆಸ್. ಆಯ್ತು, ಈಗ ಡಿನ್ನರ್ ಹಸು ಅಂದ್ರೆ ಹಸು ಆಲತ್ತದ. ಸೊ ಡಿನ್ನರ್ ಸಲಕಂತ ಹೋಟೆಲಿಗೆ ಹೋಗ್ಲತ್ತೀವಿ. ಸೊ ಫೋನ್ ತೊಗೊಂಡು ಇವಾಗ ಹೋಟೆಲಿಗೆ ಬಂದೆವು ಊಟ ಮಾಡಕ್ಕಂತ. ಸೊ ಹಸು ಆಗ್ಲತ್ತಿತ್ತು, ಟೈಮ್ ಭೀ ಆಗಿತ್ತಲ್ಲ, ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡತನ ಲೇಟ್ ಆತಿತ್ತು. ಅದಕ್ಕಂತ ನನ್ನ ತಂಗಿ ಫುಲ್ ಖುಷಿ ಮಾಡ್ದಾಗಳ. ಚಲೋ ಅದ ಫೋನ್ ಅಂದ್ರೆ ಭೀ, ಕ್ಯಾಮ್ರಾ ಕ್ವಾಲಿಟಿ ಅದೆಲ್ಲ. ಆಕಿನ ಸ್ಯಾಲ್ರಿಲಿಂತೆ ತೊಗೊಂಡ ನೋಡ್ರಿ. ಚಲೋ ಅದ ಫೋನ್. ಸೊ ಇದು ಆ್ಯಕ್ಚುಲಿ ಯಾವಾಗ ಭೀ ನಾವು ಇದೇ ಹೋಟೆಲಿಗೆ ಬರ್ತೀವಿ ನೋಡ್ರಿ. ಚಲೋ ಅದ ಇದು ಹೋಟೆಲ್.
ಮಹಾರಾಜ್.
ಮಹಾರಾಜ್ ಹೋಟೆಲ್. ಸೊ ಯಾವಾಗ ಭೀ ಇಲ್ಲೇ ಬರ್ತೀವಿ ನಾವು. ಮಮ್ಮಿ ಕುಂತಾರ, ನಮ್ಮ ಅಪ್ಪ ಹೊಂಟಾರ, ಬೈಕ್ ಪಾರ್ಕ್ ಮಾಡಿ ಹೊಂಟಾರ. <laughs> ಸೊ ನಮ್ಮಪ್ಪ ಭಾಳ ದಿನ ಆದ್ಮೇಲೆ ಹೊಂಟಾರಲ್ಲ ಅಂಕಲ್, ಗೊತ್ತಾರ ರೀ. ಅದಕ್ಕೆ ಯಾವಾಗ ಭೀ ಬರ್ತೀವಲ್ಲ ಇದೇ ಹೋಟೆಲಿಗೆ. ಐಫೋನ್ದಾಗ ನೋಡ್ರಿ, ಇಬ್ಬರು ಗಂಡ ಹೆಂಡತಿ ಫೋಟೋ ಶೂಟ್ ನಡೆದು.
ಈ ಕ್ಯಾಮ್ರಾ ನೋಡ್ರಪ್ಪ. ಅಮ್ಮ, ನೀ ಕೈ ತೆಗೆದ ಸೀದಾ ಎಡ ಕೆಳಗ.
ಸಾಕು ಈಗ, ಬರೋಬರ ನಿಂದು ಬಿಟ್ಟು ಬಿಡು ಈಗ. ನಿಂದು ಮುಗೀತೀಗ ಅದು.
ಅದು ಭೀ ಸುಂದರಂದೇ ಅದ.
ಅದಕ್ಕೆ ಸುಮ್ಮನೆ ಈಗ ಅಷ್ಟೆಲ್ಲ ನೀವು ತೊಗೊಂಡ್ಬಿಡು.
ಸೊ ನಂಗರೆ ಭಾಳ ಹಸಿವು ಆಗ್ಯದ, ಈಗ ಊಟ ಮಾಡ್ತೀನಿ.
ಅದು ಇತ್ತು ಸಾಸು.
ಈಗ ಬಂತ ಇಷ್ಟೊತ್ತಾದ್ಮೇಲೆ ಒಲ್ ಬಿಡೇವನ. ಸೊ ಈ ಥರ ಹಿಂಗೆ ನಿಂಬೆಕಾಯಿ ಮೇಲೆ, ಉಳ್ಳಾಗಡ್ಡಿ ಮೇಲೆ ಹಿಂಗೆ ನಿಂಬೆಕಾಯಿ ಹಿಂಡಿ ಹಾಕೋಬೇಕು, ಟೇಸ್ಟ್ ಬರ್ತದೆ.
ಏ ಏನು ಮಾಡು.
ಭಾಳ ಬಿತ್ತು.
ತೆಗಿಯೋದು ಎರಡು ಸರ್.
ಇಲ್ಲ, ಇದಕ್ಕೆ ಇದು ಹಚ್ತೀನಿ. ಸೊ ಹಿಂಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಅನ್ಸ್ತು. ಚಪಾತಿ ಹೋಗಲಾಗ್ಯದಕ್ಕೆ ಅಲ್ಲಿ ಸ್ಕೂಲ್ದಾಗ ಭೀ ಒಲ್ಲ ಅನ್ಸತ್ತಕಿ. ಹಾಗೆ ಪಲ್ಯ ಇವತ್ತು ಪತ್ತಗೋಬಿ ನಾ ಮತ್ತು ಕುಂಬಳಕಾಯಿ ಅದ ತಿಳಿದೀನಿ. ಪತ್ತಗೋಬಿ ಸ್ವಲ್ಪ ಚಲೋ ಇತ್ತು ಅದು. ಸ್ಟಾರ್ಟಿಂಗ್ ಏನು ಮಾಡತ್ತಿ ನೋಡು, ಹಂಗೆ ಟೇಸ್ಟ್ ಇಲ್ಲ, ಕೈ ಹೋಗ್ಯದದು. ಸ್ಟಾರ್ಟಿಂಗ್ ಅಡ್ಗೆ ಚಲೋ ಇರ್ಲತ್ತಿತ್ತು ಕ್ಯಾಂಟೀನ್, ಏನೋ ಅನಿಸ್ತು. ಸ್ಟಾರ್ಟಿಂಗ್ ಚಲೋ ಇರ್ಲತ್ತಿತ್ತು, ಈಗ ಸ್ವಲ್ಪ ಇದು ಆಗ್ಯದ. ಅದಕ್ಕಾಕಿ ಬರೀ ರೈಸ್ ತಿಂತಾಳ, ಚಪಾತಿ ಹೋಗಲಾಗ್ಯದ. ಸುಮ್ಮ ಏನಾರೇ ಪಲಾವ್ ಹಿಂಗೆ ಮಾಡಿ ನಾಳೆಗೆ ಟಿಫನ್.
ಹ್ಞೂ, ಅದು ಹಿಟ್ಟು ಅದ, ಮತ್ತು ಅದು ಹಾಕೋಬೇಕು.
ಅದೇ ನಾಳೆ.
ಹಾಂ, ನಾನು ಅದಕ್ಕೆ ಇವತ್ತು.
ಸೊ ಬಟರ್ ನಾನ್ ಆರ್ಡರ್ ಮಾಡಿದ್ದೆ. ಹಂಗಂದ್ರೆ ಹೆಂಗೆ? ನಮಗೆ ಅಲಾರಾಮ್ಗಳು ಫುಲ್ ಇದು ಇರಬೇಕು, ಅದು ಅವಾಜ್ ಕೇಳಿ ಎದ್ದು ಏಳಬೇಕು.
ಇದು ಫೋನ್ ಸೈಲೆಂಟ್ ಮಾಡೋದು.
ಹಾಂ.
ಇಲ್ಲ, ವ್ಯಾಲ್ಯೂ ಮ್ಯಾಚಿಂಗ್ ಮಾಡ್ರಿ ನೀವು.
ಕೆಳಗೆ ಮಾಡಿದ್ರೆ ಸೈಲೆಂಟ್. ಹಾಂ, ಹಂಗದ ಏನು?
ಏನು ಪಪ್ಪ?
ಅಂದ್ರೆ ಭೀ ಐಫೋನಿಂದ ಭಾಳ ಇದಪ್ಪ.
ವ್ಯಾಲ್ಯೂ ಮ್ಯಾಚಿಂಗ್ ಮಾಡ್ಕೋರಿ.
ಇಲ್ಲ, ಆವಾಜೇ ಅಷ್ಟು ಇಲ್ಲ.
ಹ್ಞೂ.
ಆವಾಜ್ ಭಾಳ ಸುಸ್ತಾದಂಗೆ ಇದು ಇಲ್ಲ.
ಅದು ವ್ಯಾಲ್ಯೂ ಮ್ಯಾಚಿಂಗ್ ಮಾಡಿದ್ರೆ ಅಷ್ಟೇ ಇರ್ತದೆ.
ಏನು ಭೀ ಸ್ನ್ಯಾಕ್ಸ್ ಭೀ ತಿಂದಿಲ್ಲಲ್ಲ, ಬಂದ್ರಪ್ಲೆ ಮಕ್ಕೊಂಡಿನಿ ಅದಕ್ಕೆ.
ಮೋಟ್ರ್ ಬರ್ತದ ಹೆಚ್ಚು ಕಮ್ಮಿ ಏನ್ರಿ ಅದು ಕೇಳೋಣ.
ಇಲ್ಲ, ಸಂಜೆಗೆ ಬಂದ್ರೂಪಾಯಿ ನಮ್ಮ ಮಮ್ಮಿ ಏನಾರೇ ಸ್ನ್ಯಾಕ್ಸ್ ಮಾಡಿರ್ತಾರೆ, ಅದು ತಿಂದು ಮಕ್ಕೊಂಡಿರ್ತೀನಿ. ಅದು ಬಂದ್ರೂಪಾಯಿ ಫ್ರೆಶ್ ಅಪ್ ಆಗಿಲ್ಲ, ಹಂಗೆ ಮಕ್ಕೊಂಡಿನಿ.
ಊಟನೇ ಕರೆಕ್ಟ್.
थोड़ा डालो। बस, बस, बस। बस।
चालू हुआ?
ಇನ್ನೇ ನೀನು ಏನು ಬಸ್ ಬಸ್ ಅಂತ.
थोड़ा भी ना।
नो, राइस नहीं खाते अंकल।
ऐसा रात में नहीं खाते हो।
जीरा ರೈಸ್. ಅಂಕಲ್, ಫಿಂಗರ್ ಬಂತು.
पूरा बड़ा पनीर खीमा मिल जाते हैं।
हाँ अंಕल, है ना। ಪಪ್ಪ ತಗೋತಾರೇನೋ ರೈಸ್.
लो, खाओ, खाते बोलो।
ಹಾಂ, ಗರಂ ಅನ್ಸತ್ತ ಚಲೋ. ಲೈಟ್ ಗರಂ. ಹಾಂ, ಏನು ಸರಿ, ರಿಲ್ಯಾಕ್ಸ್. ಯಪ್ಪೋ, ನಾ ಚಾವಲ್ಲವೋ. ಖುಷಿ ನೋಡ್ರಿ ನಮ್ಮ ಸುಂದ್ರು ಅಕ್ಕಿ. ಆ್ಯಕ್ಚುಲಿ ಭಾಳ ಭಾಳ ದಿನಲಿಂತ ಆಕಿ ಐಫೋನ್ ಐಫೋನ್ ತೊಗೊಂಬದೈತು ಹೇಳ್ತಿಳು, ಬಟ್ ನನಗೆ ಅಷ್ಟು ಇಂಟ್ರೆಸ್ಟೇ ಇಲ್ಲಪ್ಪ. ಏನು ಐಫೋನ್ ಅಂತಾರೋ ಏನೋ, ನನಗೆ ಇಂಟ್ರೆಸ್ಟ್ ಇಲ್ಲ.
ಸಾಕು ಮನಾರ.
ಖುಷಿ ನೋಡ್ರಿ ಆಕಿ.
ಇದೇ ಬರೋಬರ ಆಗ್ತದೆ.
ಆ್ಯಪಲ್. ಇಲ್ಲಾಂದ್ರೆ ಈಗ ನಿದ್ದೆ ಬಿ ಆಗಲ್ಲ, ಒದ್ದಾಡ್ಕೊತ ಕೂಡ್ಬೇಕಾಗ್ತದೆ ನಮಗೆ. ಆಯ್ತು, ಈಗ ಮನೆಗೆ ಸೀದಾ ಮನೆಗೆ ಹೋಗಿ ಮಕ್ಕೊಂಬದು. ಸೊ ಭಾಳ ಟಯರ್ಡ್ ಬಿ ಅನ್ಸತ್ತದ. ಟೈಮ್ ಎಷ್ಟಲ್ಲ ಸುಂದ್ರು?
ಟೈಮ್ 9:48.
ಹೇಳು. 10 ಆಲತ್ತದ ಟೈಮ್, ಇನ್ನೊಂದು 10 ನಿಮಿಷ 10ಕ್ಕೆ. ಸೊ ಮನೆಗೆ ಹೋಗೋದು.
ಏನು ಹೇಳ್ದಿ ಕೆಂಪು? ಏನು ಹೇಳ್ದಿ?
ನೀವು ಎಲ್ಲರ ಗತ್ಲೆ ಮಾಡತ್ತೀರಲ್ಲಿ.
ಫ್ಲೆಕ್ಸ್ ಫ್ಲೆಕ್ಸ್ ಮಾಡತ್ತೀನಿ ನಾನು.
ಅದು ಏನು ಶೋಕೇನೋಪ್ಪ ಅಂದ್ರೆ ಭೀ ಐಫೋನ್ ಮಂದಿಗೆ ಹಿಂಗೆ ತೋರ್ಸ ಮತ್ತು ಆ ರೀಲ್ಸ್ ತೆಗ್ದ್ರ ಭೀ ಹಿಂಗೆ ತೆಗ್ದು ಫೋಟೋ ತೆಕ್ಕೊಂಡ್ರೆ ಭೀ ಹಿಂಗೆ ಹಿಂಗೆ ತೋರಿಸ್ತಾರದು. ಹಾಂ, ಈಗ ನೀನು ಹಿಂಗೆ ಮಾಡ್ಬೇಕು. ಸೊ ಆಯ್ತು, ವ್ಲಾಗ್ ಎಂಡ್ ಮಾಡಮ್ ಇಲ್ಲಿಗೆ. ಹಾಂ, ಸೊ ಆಯ್ತು ನೋಡ್ರಿ, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀವಿ. ಆಯ್ತು, ಈಗ ಊಟ ಮುಗೀತು, ಮನೆಗೆ ಹೋಗ್ತೀವಿ ಸೀದಾ. ಸೊ ಮನೆಗೆ ಹೋಗಿ ಮಲ್ಕೊಂಬದು. ಸೊ ಇದು ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸೊ ಯಾರೆಲ್ಲ ಹೊಸಬರು ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಾಗೆ ಸಪೋರ್ಟ್ ಭೀ ಮಾಡಿರಿ. ಬಾಯ್.
ಇದು ಶಾರ್ಟ್ ವಿಡಿಯೋ ಯಾಕೆ ಮಾಡ್ತಿ?
ಯಾವ್ದು ಮಮ್ಮಿ? ಅದು ಎಲ್ಲ ಮಾಡ್ಬೇಕಂದ್ರೆ ನಾ ಇವತ್ತು ಭಾಳ ಬಿಸಿ ಇದ್ದೆ. ಏನು ಮಾಡವ ಸ್ಕೂಲ್ದಾಗ, ಈ ಕಡೆ ಶಾರ್ಟ್ಸ್ ಅದು ಇದು ಭಾಳ ಇದು ಅಲ್ಲತ್ತ.
ಇದು ನಾಳೆ ಶಾರ್ಟ್ ವಿಡಿಯೋ ಮಾಡ.
ವಿಡಿಯೋ ಎಡಿಟ್ ಮಾಡೋಕೆ ನಂಗೆ ಎಷ್ಟು ಟೈಮ್ ಅಲ್ಲತ್ತ ಗೊತ್ತು.
ಶಾರ್ಟ್ ವಿಡಿಯೋ ಮಾಡಾಕಂದೆ ನಾನು.
ಸೊ ಇಷ್ಟು ಟೈಮ್ ಜರ ಬಿ ಫ್ರೀ ಇರಲ್ಲಾಗೇನ್ರಿ ನಾ. ಬ್ಯುಸಿ ಶೆಡ್ಯೂಲ್, ಬೆಳಗ್ಗೆ ಹಿಡ್ದು ಪೂರ್ತಿ 5ರ ತನಕ ಸ್ಕೂಲ್ದಾಗೆ ಇರ್ತೀನಿ. ಆ್ಯಕ್ಚುಲಿ ಫೋನ್ ಯೂಸ್ ಮಾಡಪ್ಲೇ ಬೇರೆಲ್ಲ ಅಂದ್ರೆ ಭೀ ಅದೇ ಗ್ಯಾಪ್ದಾಗ ವೀಡಿಯೋಸ್ ಅದೆಲ್ಲ ಎಡಿಟ್ ಮಾಡ್ತೀನಿ. ರಾತ್ರಿಗೆ ಭೀ ಮತ್ತು ಊಟದ ಆದ್ಮೇಲೆ 9ಲಿಂದ 11:30 ತನಕ ಎಡಿಟಿಗೆ ಎಷ್ಟು ಕಷ್ಟ ಆಗ್ತದ ನಿಮ್ಗೆ ಗೊತ್ತಿದ್ದಿರ್ಬೇಕು, ಯಾರೆಲ್ಲ ಮಾಡ್ತೀರಿ ವೀಡಿಯೋಸ್ ಎಡಿಟ್ ಅದೆಲ್ಲ. ಸೊ ಎಷ್ಟು ಕಷ್ಟ ಅದ ಅಂತ ಕೇಸಿಂದ. ಸೊ ಇದು ಕಷ್ಟ ನಮ್ಗೆ ಒಂದು ಸ್ವಲ್ಪ ಒಂದು ಲೈಕ್ಲಿಂತ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ಸೊ ಹಿಂಗೆ ಸಪೋರ್ಟ್ ಭೀ ಮಾಡಿರಿ. ಸೊ ಇಷ್ಟೇ ಹೇಳ್ತೀನಿ, ಮತ್ತೇನಿಲ್ಲ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಆಗ್ರಿ. ನಮ್ಮ ಪಪ್ಪ ಭೀ ಹೇಳತ್ತಾರ. ಇಷ್ಟು ದಿನ ನಾವು ಹೇಳತ್ತೀರಿ, ಇವತ್ತು ನಮ್ಮ ಪಪ್ಪ ಭೀ ಹೇಳತ್ತಾರ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, like, share, comment. Okay, so ಆಯ್ತು, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮಂತ ನೆಕ್ಸ್ಟ್ ವ್ಲಾಗ್ದಾಗ. ಬಾಯ್.